ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ರೈಡ್ ಆಗಿದೆ, ಲೋಕಾಯುಕ್ತ ಇನ್ನೊಂದು ಮತ್ತೊಂದು. ಚಿಕ್ಕಬಳ್ಳಾಪುರ ತಾಲೂಕು ಒಂದೇ ಭಾಳ ಸ್ಪಷ್ಟವಾಗಿ ನಡೀತಾ ಇರ್ತಕ್ಕಂಥ ಬ್ಯಾಂಕ್ ಅಂತ. ಎಲ್ಲ ಬ್ಯಾಂಕ್ಗಳಲ್ಲಿನೂ ಅಲ್ಲಿ ಇಲ್ಲಿ ಎಲ್ಲ ತಾಲೂಕುಗಳಲ್ಲಿ ಏನೋ ಒಂದು ಅಲ್ಪ ಸ್ವಲ್ಪ ಏನೋ ಅದು ನಡೆದಿದೆ ಇದು ನಡೆದಿದೆ ಅಂತ ಊಹಾಪೋಹಗಳು ಏನಿದೆಯೋ ನಮ್ಮ ನಮ್ಮ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದಾರೆ. ಎಲ್ಲೆಲ್ಲಿ ಏನೇನು ಆಗಿದೆ ಅಂತೇಳಿ ನಿನ್ನೆ ಮೊನ್ನೆ ಎಲ್ಲ ನಮ್ಮ ಸಚಿವರು ಮಾತಾಡಿದ್ದಾರೆ.
ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚಿಕ್ಕಬಳ್ಳಾಪುರ ಅಭ್ಯರ್ಥಿಯಾಗಿ ಕಣದಲ್ಲಿ ನಿಂತಿದ್ದ ಮೋಹನ್ ರೆಡ್ಡಿ ಅಭೂತಪೂರ್ವ ಗೆಲುವನ್ನು ಸಾಧಿಸಿದ್ದು, ಕ್ಷೇತ್ರದ ಜನತೆಗೆ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಮತದಾರ ಬಂಧುಗಳಿಗೆ ಮೊಟ್ಟ ಮೊದಲನೇದಾಗಿ ಅವರಿಗೆ ನಾನು ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಏಕೆಂದರೆ ಎಂಬತ್ತು ಮತ ಹಾಕಿ ನನಗೆ ಗೆಲ್ಲಲು ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ಮತದಾರ ಬಂಧುಗಳಿಗೂ ನಾನು ನನ್ನ ಕೃತಜ್ಞತೆ ಸಲ್ಲಿಸ್ತೀನಿ.
ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಲು ಉತ್ಪಾದಕರ ಸಂಘದಿಂದ ನಿರ್ದೇಶಕರ ಆಯ್ಕೆಗಾಗಿ ನಡೆದ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ನಿರ್ದೇಶಕ ಆಯ್ಕೆಯಲ್ಲಿ ನಡೆದ ಚುನಾವಣೆಯಲ್ಲಿ ಮೋಹನ್ ಕುಮಾರ್ ಎಂಬತ್ತು ಮತಗಳನ್ನು ಪಡೆದುಕೊಂಡು ವಿಜಯದ ಮಾಲೆಯನ್ನ ಅಲಂಕರಿಸಿದ್ದು, ಮತದಾನ ಮಾಡಿದ ಮತದಾರರಿಗೆ ಈ ಬಾರಿ ಕ್ಷೇತ್ರದ ಅಭಿವೃದ್ಧಿ ಹಾಗೂ ಜನಸೇವೆ ಮಾಡುವುದಾಗಿ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಕಳೆದ ಮೂರು ವರ್ಷಗಳ ಕಾಲ ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದು, ನಂತರ ಕಾರಣಾಂತರದಿಂದ ಪದವಿಯನ್ನ ತ್ಯಜಿಸಿದ್ದು ಕೋರ್ಟ್ ಕಚೇರಿಗಳ ಹಿಂದೆ ಸುತ್ತಾಡುವ ಪರಿಸ್ಥಿತಿ ಎದುರಾಗಿತ್ತು. ಆದರೆ ಈ ಬಾರಿ ಮತದಾರರು ನನ್ನ ಕೈ ಹಿಡಿದಿದ್ದು ಜನಸೇವೆ ಮಾಡುವುದಾಗಿ ಭರವಸೆ ಕೊಟ್ಟಿದ್ದಾರೆ.
ಕೆಲಸ ಮಾಡಿದಾಗ ಕಾರಣಾಂತರಗಳಿಂದ ಅದು ನನ್ನ ಒಂದು ಸ್ಥಾನ ಕೈ ತಪ್ಪಿ ಹೋಗುವಂಥ ಅವಕಾಶ ಆಯಿತು. ನಾನು ಡಿಸ್ಕ್ವಾಲಿಫೈಡ್ ಆಗಿ ನಾನು ಕೋರ್ಟು ಕಚೇರಿ ಅಲೆಯುವಂಥ ಒಂದು ಅವಕಾಶ ಆಯಿತು. ಆದರೆ ಈ ಬಾರಿ ಸತತವಾಗಿ ನಾನು ಮೂರು ವರ್ಷ ನಮ್ಮ ಕೋರ್ಟ್ ಮುಖಾಂತರ ಹೋಗಿ ಅದನ್ನ ತಂದು ನಾನು ಎರಡು ವರ್ಷ ಮೂರು ವರ್ಷ ಕೋರ್ಟ್ನಲ್ಲಿ ಅಲಿಯುವಂಥ ಅವಕಾಶ ಆಯಿತು. ಆದರೂ ಕೊನೆ ಗಳಿಗೆನಲ್ಲಿ ಅದು ಪರಾಜಿತವಾಯಿತು. ಅಲ್ಲಿ ನನಗೆ ಅವಕಾಶ ಆಗಲಿಲ್ಲ. ಆದ್ದರಿಂದ ಈ ಬಾರಿ ಸತತವಾಗಿ ಐದು ವರ್ಷ ಕಂಟಿನ್ಯೂ ಆಗಿ ನಾನು ಕೆಲಸ ಮಾಡುವಂಥ ಅವಕಾಶ ನನಗೆ ಜನ ಕಲ್ಪಿಸ್ಕೊಟ್ಟಿದ್ದಾರೆ ಮತದಾರರು. ಅದಕ್ಕೆ ನಾನು ಅವರಿಗೆ ಯಾವ ರೀತಿ ಸ್ಪಂದಿಸಬೇಕು, ನನ್ನ ಕೈಯಲ್ಲಿ ಎಷ್ಟು ಮಟ್ಟಕ್ಕೆ ಸಾಧ್ಯವಾಗುತ್ತೋ ಆ ಮಟ್ಟಕ್ಕೆ ನಾವು ರೀಚ್ ಆಗುವಂಥ ಕೆಲಸ ನಾವು ಮಾಡ್ತೀನಿ. ಒಂದು ನಿಷ್ಠಾವಂತವಾಗಿ ನಾನು ಕೆಲಸ ಮಾಡಿ ನನ್ನ ಬ್ಯಾಂಕ್ನಲ್ಲಿ ನನ್ನ ಜನಗಳಿಗೆ, ರೈತರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ ಯಾವ ರೀತಿ ನಾವು ಸ್ಪಂದನೆ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಅವರಿಗೆ ತಲುಪಿಸುವಂಥ, ಅವರಿಗೆ ಶ್ರೀಶಕ್ತಿ ಗುಂಪುಗಳಾಗ್ಬೋದು, ಮತ್ತು ಕೆ ಸಿ ಸಿ ಲೋನ್ಗಳಾಗ್ಬೋದು, ಇಂಡಿವಿಜುವಲ್ ಲೋನ್ಸ್ ನಮ್ಮ ಬ್ಯಾಂಕಿನ ಮುಖಾಂತರ ಯಾವುದು ಸರ್ಕಾರದಿಂದ ಸವಲತ್ತುಗಳು ಏನು ಸಿಗ್ತದೋ ಅದು ನೇರವಾಗಿ ಫಲಾನುಭವಿಗಳಿಗೆ ಸಿಕ್ಕುವಂಥ ಒಂದು ಕೆಲಸ ನಾವು ಮಾಡ್ತೀನಿ, ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತೇಳಿ ಹೇಳ್ತೀನಿ.
ಇನ್ನು ಡಿಸಿಸಿ ಬ್ಯಾಂಕ್ಗಳಲ್ಲಿ ಸಾಕಷ್ಟು ಹಗರಣಗಳು ಬೆಳಕಿಗೆ ಬರುತ್ತಿವೆ. ಆದರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ಹಗರಣಗಳು ನಡೆದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ಅದೇ ರೀತಿ ನಮ್ಮ ಬ್ಯಾಂಕಿನ ಏನೋ ಆಗುಹೋಗುಗಳೀಗ ಬ್ಯಾಂಕು ರೈಡ್ ಆಗಿದೆ, ಲೋಕಾಯುಕ್ತ ಇನ್ನೊಂದು ಮತ್ತೊಂದು ಎಲ್ಲ ಬ್ಯಾಂಕ್ಗಳಲ್ಲಿನೂ ಅಲ್ಲಿ ಇಲ್ಲಿ ಎಲ್ಲ ತಾಲೂಕುಗಳಲ್ಲಿ ಏನೋ ಒಂದು ಅಲ್ಪ ಸ್ವಲ್ಪ ಏನೋ ಅದು ನಡೆದಿದೆ ಇದು ನಡೆದಿದೆ ಅಂತ ಊಹಾಪೋಹಗಳು ಏನಿದೆಯೋ ಅದಕ್ಕೆ ತದ್ವಿರುದ್ಧವಾಗಿ ನಮ್ಮ ಜಿಲ್ಲೆಯಲ್ಲಿ ಎರಡು ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ತಾಲೂಕು ಒಂದೇ ಭಾಳ ಸ್ಪಷ್ಟವಾಗಿ ನಡೀತಾ ಇರ್ತಕ್ಕಂಥ ಬ್ಯಾಂಕು ಅಂತ ನನಗೆ ಅದೊಂದು ತೃಪ್ತಿ ಇದೆ ನಮ್ಮ ಬ್ಯಾಂಕು. ಅಷ್ಟೇ ಹೇಳಬಲ್ಲೆ ನಾನು. ನಮ್ಮ ಸ್ನ ರೈತರಿಗೆ, ಮಹಿಳೆಯರಿಗೆ ನನ್ನ ನಮ್ಮ ಬ್ಯಾಂಕಿನ ಮುಖಾಂತರ ಏನು ಅವಕಾಶ ಸಿಗುತ್ತೋ ಆ ಅವಕಾಶನ ಸಂಪೂರ್ಣವಾಗಿ ನೇರವಾಗಿ ಅವ್ರ ಮನೆ ಬಾಗಿಲು ತಲುಪಿಸುವಂಥ ಕೆಲಸ ನಾವು ಮಾಡ್ತೀವಿ. ಅದು ತನಿಖೆ ನಡೀತಾ ಇದ್ದೇವೆ, ಆ ತನಿಖೆ ಮುಖಾಂತರ ಗೊತ್ತಾಗುತ್ತೆ ಆಗಿದೆಯಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ. ಮೊನ್ನೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದಾರೆ ಎಲ್ಲೆಲ್ಲಿ ಏನೇನು ಆಗಿದೆ ಅಂತೇಳಿ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ಸಚಿವರು ಮಾತಾಡಿದ್ದಾರೆ. ಅದೆಲ್ಲ ಅವ್ರಿಗೆ ಬಿಟ್ಟ ವಿಷಯ ಅದು. ಅವರ ತನಿಖೆ ನಡೀತಾ ಇದೆ, ತನಿಖೆ ಏನಿದೆ ಸತ್ಯಾಸತ್ಯತೆ ಹೊರಬರುತ್ತೆ ಅಷ್ಟೇ. ಹಂಡ್ರೆಡ್ ಪರ್ಸೆಂಟ್ ಅದನ್ನ ಅದಕ್ಕೆ ನಾನು ಸಂಪೂರ್ಣವಾಗಿ ನಾನು ಒಪ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಮೂರು ವರ್ಷ ಕೆಲಸ ಮಾಡಿದ್ದನು, ಯಾವುದೇ ಒಂದೇ ಒಂದು ನೂರು ರೂಪಾಯಿ ಅಲ್ಲಿ ವ್ಯವಹಾರ ನಡೆದಿಲ್ಲ, ಅವ್ಯವಹಾರ ನಡೆದಿಲ್ಲ ಅನ್ನೋದು ನನ್ನ ಒಂದು ಭರವಸೆ. ಅದೇ ರೀತಿಯೂ ಇಲ್ಲಿ ಯಾವುದೇ ರೀತಿಯೂ ಅದಕ್ಕೆ ಆಸ್ಪದ ಕೊಟ್ಟಿಲ್ಲ. ಯಾಕೆಂದರೆ ಈ ಬ್ರಾಂಚಲ್ಲಿ ಸುಮಾರು ಅಂದರೆ ಎಲ್ಲ ಅಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಅಧಿಕಾರಿಗಳೆಲ್ಲನೂ ಮಹಿಳೆಯರು ಭಾರಿ ಭಯಭಕ್ತಿಯಿಂದ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಅಲ್ಲಿ ಆ ಹೆಣ್ಮಕ್ಳಿಗೆ ಬೇರೆ ಯಾವುದೂ ಅವಕಾಶ ಇನ್ನೊಂದು ಅವ್ಯವಹಾರ ನಡೆಯೋದಕ್ಕೆ ಅಲ್ಲಿ ಯಾರು ಅವಕಾಶ ಮಾಡಿಕೊಟ್ಟಿಲ್ಲ ಅನ್ನೋ ಒಂದು ಆತ್ಮ ಸಂತೃಪ್ತಿ ನನಗಿದೆ. ನಮ್ಮ ಬ್ಯಾಂಕು ಚಿಕ್ಕಬಳ್ಳಾಪುರದಲ್ಲಿ ಏನು ಅವ್ಯವಹಾರ ಇಲ್ಲ ಅನ್ನೋದು ಒಂದು ತೃಪ್ತಿ ಇದೆ ನನಗೆ. ರೈಡ್ ಆಗಿದೆ, ಲೋಕಾಯುಕ್ತ ಇನ್ನೊಂದು ಮತ್ತೊಂದು ಚಿಕ್ಕಬಳ್ಳಾಪುರ ತಾಲೂಕು ಒಂದೇ ಭಾಳ ಸ್ಪಷ್ಟವಾಗಿ ನಡೀತಾ ಇರ್ತಕ್ಕಂಥ ಬ್ಯಾಂಕ್ ಅಂತ ಎಲ್ಲ ಬ್ಯಾಂಕ್ಗಳಲ್ಲಿನೂ ಅಲ್ಲಿ ಇಲ್ಲಿ ಎಲ್ಲ ತಾಲೂಕುಗಳಲ್ಲಿ ಏನೋ ಒಂದು ಅಲ್ಪ ಸ್ವಲ್ಪ ಏನೋ ಅದು ನಡೆದಿದೆ ಇದು ನಡೆದಿದೆ ಅಂತ ಊಹಾಪೋಹಗಳು ಏನಿದೆಯೋ ನಮ್ಮ ಉಸ್ತುವಾರಿ ಮಂತ್ರಿಗಳು ಹೇಳಿದ್ದಾರೆ ಎಲ್ಲೆಲ್ಲಿ ಏನೇನು ಆಗಿದೆ ಅಂತೇಳಿ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ಸಚಿವರು ಮಾತಾಡಿದ್ದಾರೆ.